ಸರ್, ಈಗ ಎಸ್ ಎಂ ಕೃಷ್ಣ ಅವರು ಕರ್ನಾಟಕದ ನಂಬರ್ ಒನ್ ಮುಖ್ಯಮಂತ್ರಿ ಎಂದಿರು, ಬೆಂಗಳೂರು ಸಿಂಗಾಪುರ್ ಮಾಡಬೇಕಂತ ಇದ್ರು. ಈಗ ನೀವು ಏನು ಒತ್ತಾಯ ಮಾಡ್ಲಿಕ್ಕೆ ಇಷ್ಟಪಡ್ತೀರಿ ಎಸ್ ಎಂ ಕೃಷ್ಣ ಮೆಮೊರಿಗಾಗಿ?
ಎಸ್ ಎಂ ಕೃಷ್ಣರವರು ಕಳೆದ ರಾಜಕೀಯ ಜೀವಿತಾವಧಿಯಲ್ಲಿ ಈ ರಾಜ್ಯದ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳಾಗಿ, ಕೇಂದ್ರ ಸಚಿವರಾಗಿ, ರಾಜ್ಯಪಾಲರಾಗಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿ ಅತ್ಯಂತ ಯಶಸ್ವಿ ರಾಜಕೀಯದ ದಿಟ್ಟ ಮುತ್ಸದಿ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅವರ ಕಾಲವಾದ ನಂತರ ನಮ್ಮ ಬಳ್ಳಾರಿ ರಸ್ತೆಯ ಮೇಕ್ರಿ ಸರ್ಕಲ್ಲಿಂದ ದೇವನಹಳ್ಳಿ ಏರ್ಪೋರ್ಟ್ ರಸ್ತೆವರೆಗೂ ಅವರ ಹೆಸರನ್ನು ಇಡಬೇಕು ಅಂಥೇಳಿ ಮಾನ್ಯ ಸರ್ಕಾರವನ್ನು ಒತ್ತಾಯ ಮಾಡಿ, ವಿಶೇಷವಾಗಿ ಬೆಂಗಳೂರು ನಗರದ ಉಸ್ತುವಾರಿ ಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರಲ್ಲಿ ನಮ್ಮ ಸಂಜಯನಗರ ಭಾಗ ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರವಾಗಿ ಅವರಿಗೆ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ.
ಹೇಳಿ ಸರ್, ನಿಮ್ಮದು ಎಸ್ ಎಂ ಕೃಷ್ಣ ಹೇಗೆ ಸಂಬಂಧ ಇತ್ತು, ಯಾವ ರೀತಿ ಅವ್ರ ಜೊತೆ ನಿಮ್ಮ ಒಡನಾಟ ಇತ್ತು ಅಂತ?
ನಾವು ಅವರ ರಾಜಕೀಯ ಜೀವನ, ಬಾಲ್ಯ ಜೀವನ ಅಂದರೆ ನಾವು ಭಾಳ ಸಣ್ಣವರಾಗ್ತೀವಿ. ಆದರೆ ಅವರನ್ನು ದೂರದಿಂದ ನಾವು ನೋಡಿದಾಗಲೂ ಕೂಡ ಅವರ ಅವರ ಅಧಿಕಾರಾವಧಿಯಲ್ಲಿ ಕೂಡ ನಾನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ವಾರ್ಡ್ ಕಮಿಟಿ ಸದಸ್ಯನಾಗಿ ಹಾಗೂ ಬೆಂಗಳೂರು ಉತ್ತರ ಭೂ ಮಂಜೂರಾತಿ ಸದಸ್ಯನಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದೆ.
ಅಂದರೆ ಅವರ ಅಧಿಕಾರ ನಾವು ಯಾವ ರೀತಿ ನೋಡಿದ್ವಿ
ಅವರ ದೂರದಿಂದ ನೋಡಿದಾಗ ಅವರ ಅವರ ಮುತ್ಸದಿತನ, ಅವರ ಒಂದು ನಡವಳಿಕೆ, ಸರಳ ಸಜ್ಜನಿಕೆ ಅತ್ಯಂತ ವಿಶೇಷವಾದದ್ದು. ಅವರು ಕೊಟ್ಟಂಥ ಕೊಡುಗೆಗಳು ಬೆಂಗಳೂರು ಮಹಾನಗರಕ್ಕೆ I T B T ನೂರಿದ್ದದ್ದು ಇಪ್ಪತ್ತು ಸಾವಿರ ಮೇಲ್ಪಟ್ಟು ಉದ್ಯಮಿಗಳನ್ನು ತಂದಂಥ ಕೀರ್ತಿ ಅವ್ರದ್ದಾಗ್ತದೆ. ಅದ್ರ ಜೊತೆಯಲ್ಲಿ ಹೆಬ್ಬಾಳ ಪ್ಲೇ ಓವರ್ ಏನಿದೆ ಮತ್ತು K R Puram hanging bridge ಏನಿದೆ, ಎಲ್ಲವೂ ಕೂಡ ಅವ್ರ ಕಾಲದಲ್ಲೇ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಬಹುಶಃ ನಂಜುಂಡಪ್ಪ ವರದಿ ಕೂಡ ಅವ್ರ ಕಾಲದಲ್ಲೇ ಆಗಿದೆ. ಇಂಥ ಒಬ್ಬ ಮಹಾನ್ ನಾಯಕನ ಹೆಸರನ್ನು ಆ ಈ ಒಂದು ನಮ್ಮ ಬಳ್ಳಾರಿ ರಸ್ತೆಯ ಮೇಕ್ರಿ ಸರ್ಕಲಿಂದ ದೇವನಹಳ್ಳಿ ರಸ್ತೆವರೆಗೂ ಕೂಡ ಎಸ್ ಎಂ ಕೃಷ್ಣ ಅವರ ನೆನಪಿಗಾಗಿ ಇಡಬೇಕು ಅಂತೇಳಿ ಮತ್ತೊಮ್ಮೆ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್? ಮಧ್ಯಾಹ್ನದ ಬಿಸಿ ಊಟ ಯಶಸ್ವಿನಿ ಯೋಜನೆ.
ಖಂಡಿತ, ಯಾಕೆಂದರೆ ಸ್ತ್ರೀಶಕ್ತಿನ ಜಾರಿಗೆ ತಂದವರು ಮೊದಲನೇದಾಗಿ ಎಸ್ ಎಂ ಕೃಷ್ಣರವರು. ಅದರ ಜೊತೆಯಲ್ಲಿ ನಮ್ಮ ಈ ಬಿಸಿ ಊಟ ಮಕ್ಕಳಿಗೆ ಇಡೀ ರಾಷ್ಟ್ರದಲ್ಲಿ ಹೆಸರಾಯ್ತದು ಅಂಥ ಒಂದು ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಸ್ತ್ರೀಶಕ್ತಿ ಯೋಜನೆಯಲ್ಲಿ ಸಣ್ಣ ಸಣ್ಣ ಮಹಿಳೆಯರ ಗುಂಪುಗಳನ್ನು ಮಾಡಿಕೊಂಡು ಸಾಲ ಪಡ್ಕೊಂಡು ಜೀವನ ಮಾಡಿಕೊಳ್ಳುವಂಥ ಕೆಲಸವನ್ನು ಕೂಡ ಎಸ್ ಎಂ ಕೃಷ್ಣರ ಕಾಲಾವಧಿಯಲ್ಲಾಗಿದೆ. ಬಹುಶಃ ಅವರ ಒಂದು ಆ ನಡವಳಿಕೆ, ಅವರ ಮಾತು, ಚಾಣಾಕ್ಷತೆ ಅತ್ಯಂತ ವಿಶೇಷವಾದಂಥ ಕೊಡುಗೆ ಈ ರಾಷ್ಟ್ರಕ್ಕೆ ಮತ್ತು ರಾಜ್ಯಕ್ಕೆ ಆಗಿದೆ. ಆದ್ರಿಂದ ದಯಮಾಡಿ ಮತ್ತೊಮ್ಮೆ ಡಿ ಕೆ ಶಿವಕುಮಾರ್ ಅವರಲ್ಲಿ ಮನವಿ ಮಾಡ್ತಾ ಇದ್ದೇವೆ, ಅವರ ಹೆಸರನ್ನ ಚಿರಸ್ಥಾಯಿಗಿರಬೇಕು ಅಂತೇಳಿ, ಅವರ ಮತ್ತೊಮ್ಮೆ ಮೇಕ್ರಿ ಸರ್ಕಲ್ನಿಂದ ದೇವನಹಳ್ಳಿವರೆಗೂ ಕೂಡ ಅವ್ರ ಹೆಸರು ಇಡಬೇಕು ಅಂತೇಳಿ ಮತ್ತೊಮ್ಮೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ.
ಸರ್ ಹೇಳಿ, ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಜಯಸಿಂಹ ಅಂತೇಳಿ, ಕೆ ಪಿ ಸಿ ಸಿ ಕ ಸದಸ್ಯನಾಗಿದ್ದೇನೆ, ಸಂಯೋಜಕನಾಗಿದ್ದೇನೆ ಹಾಗೂ ಬೆಂಗಳೂರು ಉತ್ತರ ಜಿಲ್ಲಾ ಪ್ರಚಾರ ಸಮಿತಿಯ ಅಧ್ಯಕ್ಷ ಕೂಡ ಆಗಿದ್ದೇನೆ.
ಎಸ್ ಎಂ ಕೃಷ್ಣ ಜೊತೆ ಏನಾದ್ರು ಒಂದು ಮರೆಯಲಾದ ಗಂಡ ನೆನಪುಗಳು ನಿಮಗೆ?
ಬಹುಶಃ ಡಿ ಕೆ ಶಿವಕುಮಾರ್ ಸಾಹೇಬ್ರವರ ಪುತ್ರಿಯ ವಿವಾಹ ಕಾರ್ಯದಲ್ಲಿ ಕಡೆಯದಾಗ ಒಂದ್ಸಲಿ ಮಾತಾಡಿದ್ದೆ. ಬಹುಶಃ ಆ ಫೋಟೋ ಕ್ಲಿಪ್ಪನ್ನು ನಿಮ್ಗೆ ಕಳಿಸ್ತಾ ಇದ್ದೀನಿ, ದಯವಿಟ್ಟು ಹಾಕಿ ನೋಡಲಿ, ಗೊತ್ತಾಗಲಿ.
ಧನ್ಯವಾದಗಳು.